ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂದ್ರೆ maharashtra ದ satara ಜಿಲ್ಲೆಯ ಕೆಲವು ಪ್ಲೇಸ್ಗಳನ್ನು ಮುಗಿಸ್ಕೊಂಡು satara ಜಿಲ್ಲೆಯಿಂದ 18 ಕಿಲೋಮೀಟ್ರ್ ದೂರ ಇರುವಂಥ ಸಜ್ಜನಗಡ ಕೋಟೆ ಅಂತ ಆದ ಅಲ್ಲಿ ನಾನು ಬಂದೀನಿ ಸ್ನೇಹಿತರೆ. ನಾನು ಮತ್ತು ನಮ್ಮ ಸ್ನೇಹಿತರು ಇಲ್ಲಿ ಸಜ್ಜನಗಡ ಕೋಟೆಯ ಮೇಲ್ಗಡೆ ಏನಪ್ಪ ಅಂದ್ರೆ ಒಂದು ಮಠ ಅದ. ಆ ಮಠದ ಹೆಸರು ಮತ್ತು ಸ್ವಾಮಿಗಳ ಹೆಸರು ನಿಮಗೆ ತೋರಿಸ್ತೀನಿ ಆಮೇಲೆ. ಅಲ್ಲಿ ಆ ಮಠಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ರೂಮ್ಗಳನ್ನು ಭಕ್ತರಿಗೆ ಫ್ರೀಯಾಗಿ ಕೊಡ್ತಾರೆ ಸ್ನೇಹಿತರೆ. ನೀವು ಆ ರೂಮ್ಗಳನ್ನು ತಗೊಂಡು ಅಲ್ಲೇ ಸ್ಟೇ ಮಾಡಿ ಮುಂಜಾನೆ ಈ ಒಂದು ಶಿವಾಜಿ ಮಹಾರಾಜರ ಕೋಟೆಯನ್ನು, ಸಜ್ಜನಗಡ ಕೋಟೆಯನ್ನು ನೋಡಿಕೊಂಡು ಹೋಗ್ಬೋದು ಸ್ನೇಹಿತರೆ. ಹಂಗಂದ್ರೆ ನಾವು ಇಲ್ಲಿ ಬರಲಿಕ್ಕೆ ಕಾರಣ satara ಜಿಲ್ಲೆಯನ್ನು ನೋಡುವಾಗ ಅಲ್ಲಿರುವಂತಹ ಕೆಲವರು ಹೇಳಿದರು, ಸಜ್ಜನಗಡ ಕೋಟೆ ನೋಡ್ರಿ ಚೆನ್ನಾಗಿದೆ ಅಂತ ಹೇಳಿದರು. ಅದಕ್ಕೆ ಇಲ್ಲಿ ಬಂದೇವ್ರಿ. ಇಲ್ಲಿ ಈ ರೂಮನ್ನು ನಿಮಗೆ ತೋರಿಸ್ತೀನಿ. ಫ್ರೀಯಾಗಿ ಕೊಟ್ಟಿದ್ದಾರೆ ರೂಮು ಭಕ್ತರಿಗೆ. ನೀವು ಕೂಡ ಬರ್ಬೋದು, ನೋಡ್ಬೋದು ಸ್ನೇಹಿತರೆ. ಹಾಗಾದರೆ ರೂಮ ನೋಡ್ಬರ್ರಿ. ಇದು ನೋಡ್ರಿ ಸ್ನೇಹಿತರೆ, ರೂಮು ಒಂದು 10 by 10 ಇರ್ಬೋದು ಇದು. ಇಲ್ಲಿ ಒಂದು ಫ್ಯಾನು ಮತ್ತೆಲ್ಲ ಕೊಟ್ಟಿದ್ದಾರೆ, ಬಟನ್, ಚಾರ್ಜಿಂಗ್ ಪಾಯಿಂಟು. ಈಗ ನೋಡ್ರಿ ಸ್ನೇಹಿತರೆ, ಒಂದು ಕಿಟಕಿ ಅದ. ಆಮೇಲೆ ಇಲ್ಲೊಂದು ಬೆಡ್ ಕೊಟ್ಟಿದ್ದಾರೆ, ಅಲ್ಲಿ ಬಟ್ಟೆಗಳನ್ನು ಸಿಗಿಸ್ಲಾಕ. ಇಲ್ಲಿ ನೋಡಿ ಎರಡು ಚೇರ್ಗಳನ್ನು ಕೊಟ್ಟಾರ ಎಲ್ಲ ಮಕ್ಕಳಕ್ಕ. ಇದು ಭಕ್ತರಿಗೆ ಅವರು ಮಠದವರು ಮಾಡ್ತಕ್ಕಂತಹ ಒಂದು ಸೌಲಭ್ಯ ಸ್ನೇಹಿತರೆ. ಇಲ್ಲಿನೂ ಕೂಡ ಒಂದು ಬಟ್ಟೆ ಸಿಗಿಸ್ಲಾಕ ಇದು ಕೊಟ್ಟಾರ. ಇದು ಯಾವ ಮಠ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಅವರು ಮುತ್ಯಾರು ಶ್ರೀಮತ್ರ ಪರಮಹಂಸ ಪರಿವ್ರಾಜಕಾಚಾರ್ಯ ಸದ್ಗುರು ಭಗವಾನ್ ಶ್ರೀಧರ ಸ್ವಾಮಿ ಮಹಾರಾಜ. ಶ್ರೀಧರ ಸ್ವಾಮಿಯವರ ಮಠ ಇದು. ಇದು ಕರ್ನಾಟಕದಲ್ಲಿ ಇದರ ಬ್ರ್ಯಾಂಚ್ ಇನ್ನೊಂದು ಇದೆ. ಎಲ್ಲಿಪ್ಪ ಅಂದ್ರೆ ಶಿವಮೊಗ್ಗ ಹತ್ರ ವರದಹಳ್ಳಿ ಮಠ ಏನಿದೆ ಅಲ್ಲಿ ಅದಂತ ಹೇಳ್ತಾ ಇದ್ರು ಸ್ನೇಹಿತರೆ. ಬಂದಂತಹ ಭಕ್ತರಿಗೆ ಇಂತಹ ರೂಮ್ಗಳನ್ನು ಕೊಟ್ಟು ಪ್ರಸಾದ ಕೂಡ ಕೊಡ್ತಾರೆ. ಇಲ್ಲಿ ಈ ಒಂದು ಕೋಟೆಯನ್ನು ನೋಡ್ಲಾಕ ಬರೋರಿಗೆ ವ್ಯವಸ್ಥೆನೂ ಇದೆ, ಎಲ್ಲ ವ್ಯವಸ್ಥೆ ಇದೆ. ಹಂಗೆ ರೂಮ್ನು ತೊಗೋಬೋದು ಫ್ರೀಯಾಗಿ. ಇಲ್ಲಿ ನಿಮ್ಗೆ ಮುಂಜಾನೆ ಟೀ, ಆಮೇಲೆ ಮುಂಜಾನೆ ತಿಂಡಿನೂ ಸಿಗ್ತದೆ. ನೆಕ್ಸ್ಟು ಮಧ್ಯಾಹ್ನ ಊಟನೂ ಮಾಡ್ಬೋದು ನೀವು ನೋಡೋಕೆ ಬಂದವರು. ಆಮೇಲೆ ರಾತ್ರಿ 9 ಗಂಟೆಗೆ ನಿಮಗೆ ಪ್ರಸಾದನೂ ಸಿಗ್ತದೆ ಸ್ನೇಹಿತರೆ. ಇಲ್ಲಿ ನೀವು ಬೈಕ್ ಮುಖಾಂತರ ಬಂದಿದ್ರೆ ಅಲ್ಲಿ ಕೆಳಗಡೆನೇ ಬೈಕನ್ನು ಪಾರ್ಕಿಂಗ್ ಮಾಡಬೇಕಾಗುತ್ತದೆ. ಪಾರ್ಕಿಂಗ್ ಮಾಡಿ 12 ಗಂಟೆ ತನಕ ಪಾರ್ಕಿಂಗ್ ಮಾಡಿದ್ರೆ 40 ರೂಪಾಯಿ ಇದೆ. 12 ಗಂಟೆಯಿಂದ 24 ಗಂಟೆ ಪಾರ್ಕಿಂಗ್ ಮಾಡ್ತಿದ್ರಂದ್ರೆ 60 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅದನ್ನು ಪಾರ್ಕಿಂಗ್ ಮಾಡಿ ನಾವು ಕೂಡ ಇಲ್ಲಿ ಬಂದೆವು. ಒಳ್ಳೆಯ ಆಶ್ರಮ ಅಂತಲೇ ಹೇಳ್ಬೋದು. ಇವತ್ತು 15 ಜನವರಿ 2025 ಮುಂಜಾನೆ ನಾವು ಈ ಕೋಟೆಯನ್ನು ನೋಡ್ತೇವೆ ಸ್ನೇಹಿತರೆ. ಆಮೇಲೆ ಮತ್ತೇನು ಹೇಳೋದಂದ್ರೆ, ಇದು ಘಾಟ್ ಸೆಕ್ಷನ್ ಅದ, ನೀವು ನೋಡ್ಕೊಂಡು ಬರಬೇಕಾಗುತ್ತದ. ಈಗ ಗಂಟೆ 8:24 ಆಗಿದೆ. 9 ಗಂಟೆಗೆ ನಾವು ಪ್ರಸಾದವನ್ನು ಸ್ವೀಕರಿಸಿ ನಾಳೆ ನಿಮ್ಗೆ ಸಜ್ಜನಗಡ ಕೋಟೆಯನ್ನು ತೋರಿಸ್ತೀನಿ ಸ್ನೇಹಿತರೆ. ಅದು ದೊಡ್ಡ ವಿಡಿಯೋ ಇರುತ್ತೆ, ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.